ರೋಹಿಣಿ ನಕ್ಷತ್ರ. ಈ ನಕ್ಷತ್ರದ ಅಧಿಪತಿ ಚಂದ್ರ. ಈ ನಕ್ಷತ್ರದ ಹುಟ್ಟಿರೋರು ಯಾವತ್ತೂ ಚಿಕ್ಕಮ್ಮ ದೊಡ್ಡಮ್ಮ ಮನೆಯಲ್ಲಿ ಚಿಕ್ಕ ವಯಸ್ಸಲ್ಲಿ ಬೆಳ್ತಾ ಇದ್ದಾರೆ. ತಾಯಿನ ಬಿಟ್ಟರೆ ಸ್ವಲ್ಪ ಟೈಮ್ನಲ್ಲಿ ಅವರು ಬೆಳೆಯೋ ಥರ ಸಿಚುವೇಶನ್ ಇರುತ್ತವೆ. ಇವರು ಒಳ್ಳೆ ಚೆನ್ನಾಗಿ ಡ್ರೈವ್ ಮಾಡ್ತಾ ಇದ್ದಾರೆ. ಅದೇ ತರ ಸೇಫೆಸ್ಟ್ ಡ್ರೈವಿಂಗ್ ಮಾಡೋ ನಕ್ಷತ್ರ ಅಂದ್ರೆ ಈ ರೋಹಿಣಿ ನಕ್ಷತ್ರವರು. ಈ ರೋಹಿಣಿ ನಕ್ಷತ್ರದವ್ರಿಗೆ ಯಾವಾಗ ಸೋದರ ಮಾವ ಕಡೆ ತುಂಬಾ ರಿಲೇಶನ್ಶಿಪ್ ಚೆನ್ನಾಗಿರೋದಿಲ್ಲ. ಸೋದರ ಮಾವ ದೋಷ ಅಂತ ಹೇಳ್ತೀವಿ. ಈ ದೋಷ ಇರೋದು ಏನಂದ್ರೆ, ಸೋದರ ಮಾವ ಇವ್ರ ಜೊತೆಯಲ್ಲಿ ಇರೋದಿಲ್ಲ, ಇದ್ರೂ ಇರೋ ತರ ರಿಲೇಶನ್ಶಿಪ್ ಒಳ್ಳೆ ಚೆನ್ನಾಗಿ ಇರೋದಿಲ್ಲ. ಇದು ದೋಷ ಅಂತ ಇದು ನಾವು ಹೇಳ್ತೀವಿ. ಮೂರನೇ ವಿಷಯ ಅಂದ್ರೆ, ಇವರು ಒಳ್ಳೆ ಹಸು ಮತ್ತೆ ಮೇಕೆ ಬೆಳೆಸೋದಲ್ಲಿ ತುಂಬಾ ಇಷ್ಟಪಡ್ತಾರೆ. ನಾಲ್ಕನೇ ವಿಷಯ, ಇವರು ಮನೆ ಸುತ್ತಮುತ್ತ ಯಾವಾಗಲೂ ಹೆಣ್ಮಕ್ಳು ಸರೌಂಡಿಂಗ್ ಇರ್ತಾರೆ. ಆಮೇಲೆ ಇವ್ರದ್ದು ಫ್ಯಾಮಿಲಿಯಲ್ಲಿ ಅಥವಾ ಇವರು ಹಿಂದಿನ ಜನರೇಷನ್ ಅಲ್ಲಿ ಯಾರೋ ಒಬ್ಬರು ಹೆಣ್ಮಕ್ಳು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಮಾಡಿರ್ತಾರೆ. ಇವರೇ ರೋಹಿಣಿ ನಕ್ಷತ್ರ ಹೋದ್ರೆ ಚಾನ್ಸಸ್ ಜಾಸ್ತಿ ಏನಂದ್ರೆ ಲವ್ ಮ್ಯಾರೇಜ್ ಆಗಿರ್ತವೆ ಅಥವಾ ಮತ್ತೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿ ಇರೋ ಚಾನ್ಸಸ್ ಜಾಸ್ತಿ ಇರುತ್ತವೆ. ಇವರು ಒಳ್ಳೆ ಪಂಚಾಯತಿ ಮಾಡೋದಲ್ಲಿ ತುಂಬಾ ಎಕ್ಸ್ಪರ್ಟ್. ಪಂಚಾಯತಿ ಅಂದ್ರೆ ಇವ್ರು ರೋಹಿಣಿ ನಕ್ಷತ್ರ ಪರ್ಫೆಕ್ಟ್ ಮಾಡ್ತಾ ಇದ್ದಾರೆ. ಸೇಫ್ ಡ್ರೈವಿಂಗ್ ಮಾಡ್ತಾರೆ. ಆಮೇಲೆ ಪ್ರಯಾಣ ಮಾಡೋದಲ್ಲಿ ಇವ್ರಿಗೆ ತುಂಬಾ ಚೆನ್ನಾಗಿ ಇಷ್ಟ ಬಿದ್ದು ಪ್ರಯಾಣ ಇರ್ತಾರೆ. ಇದು major few of the points of Rohini ನಕ್ಷತ್ರ.